ಇತ್ತೀಚೆಗೆ ಬಿಜೆಪಿ ಎಂಎಲ್ಸಿ ಆಗಿದ್ದ ರವಿಕುಮಾರ್ ದೊಡ್ಡ ವಿವಾದ ಮಾಡಿಕೊಂಡಿದ್ರು. ಅದೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಸಿದ್ದರಾಮಯ್ಯ ಬಗ್ಗೆ ಅವಹೇಳನ ಮಾಡಿದ್ದು ವೈರಲ್ ಆಗಿತ್ತು. ರಾಜಕೀಯದವರು ಅಂದ್ರೆ ಹಾಗೆ, ಅವರಿಗೆ ನಾಲಿಗೆ ಮೇಲೆ ಕಂಟ್ರೋಲ್ ಇಲ್ಲದೆ ಬಾಯಿಗೆ ಬಂದಂತೆ ಮಾತಾಡಿ ಮರ್ಯಾದೆ ಕಳೆದುಕೊಳ್ತಾರೆ. ಆದ್ರೆ ಅಧಿಕಾರಿಗಳು ಹಾಗಲ್ಲ, ಯಾರು ಏನೇ ಅಂದ್ರೂ ಕೂಡ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ತಮ್ಮ ಕರ್ತವ್ಯವನ್ನ ಮಾಡ್ತಾರೆ. ಅದರಲ್ಲಿ ಒಬ್ರು ಈ shalini rajneesh. shalini rajneesh ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರೈಟ್ ಹ್ಯಾಂಡ್ ಇದ್ದಂತೆ. ಸರ್ಕಾರದ ಬಹುತೇಕ ಎಲ್ಲಾ ದೊಡ್ಡ ದೊಡ್ಡ ಕೆಲಸಗಳಿಗೆ ಇವರ ಸಹಿಯೇ ಬೇಕೇ ಬೇಕು. ಇವರು ಸೈನ್ ಹಾಕಿದ್ರೇನೆ ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಸಿಗೋದು. ಸಿದ್ದರಾಮಯ್ಯನವರ ಪ್ರತಿಯೊಂದು ಸರ್ಕಾರಿ ಕೆಲಸಗಳಿಗೂ ಇವರ ಸಲಹೆ ಮುಖ್ಯವಾಗಿರುತ್ತೆ. ಈ ಹುದ್ದೆಗೆ ನೇಮಕ ಆಗ್ಬೇಕು ಅಂದ್ರೆ ಚೆನ್ನಾಗಿ ಓದ್ಕೊಂಡ್ ಬಂದಿರ್ಬೇಕು, ದೊಡ್ಡ ಪರಿಣಿತರೇ ಆಗಿರ್ಬೇಕು ಅಂತ ಹುದ್ದೆ ಇವರದ್ದು. shalini rajneesh ಕೇವಲ ಮುಖ್ಯ ಕಾರ್ಯದರ್ಶಿ ಆಗಿಲ್ಲ, ಅನೇಕ ಒಳ್ಳೆ ಕೆಲಸಗಳನ್ನ ಮಾಡಿ ಮಾದರಿಯಾಗಿದ್ದಾರೆ. ನೋಡೋಕೆ ಸೌಂದರ್ಯವತಿ, ಯಾವ ನಟಿಗೂ ಕಡಿಮೆ ಇಲ್ಲ ಈ shalini rajneesh ಅವರು. ಇಂಥ shalini rajneesh ಯಾರು, ಅವರ ರಾಜ್ಯ ಯಾವುದು, ಪತಿ ಕುಟುಂಬದವರು ಯಾರು, ಸ್ಯಾಲರಿ ಎಷ್ಟು ಅನ್ನೋದ್ರ ಮಾಹಿತಿ ಇಲ್ಲಿದೆ. shalini rajneesh ಹುಟ್ಟಿದ್ದು 1967ರ ಜೂನ್ 6ರಂದು. ಪಂಜಾಬ್ ಮತ್ತು ಹರಿಯಾಣ ಗಡಿಯ ಚಂಡೀಗಢ ಇವರ ಹುಟ್ಟೂರು. ಇವರ ತಂದೆ ಹೆಸರು PP Chhabra, ತಾಯಿ ಪುಷ್ಪ. ಇವರ ಮೊದಲ ಹೆಸರು ಶಾಲಿನಿ ಛಾಬ್ರಾ. ಇವರಿಗೆ ಒಬ್ಬ ಅಣ್ಣ, ಒಬ್ಬ ತಮ್ಮ ಇದ್ದಾರೆ. ಇವರದ್ದು ಪಂಜಾಬಿ ಮಾತನಾಡುವ ಹಿಂದೂ ಕುಟುಂಬ. shalini rajneesh ಅವರ ಪೂರ್ವಜರು ಅಂದ್ರೆ ಅಜ್ಜ ಅಜ್ಜಿಯ ಮೂಲ ಪಾಕಿಸ್ತಾನ. ಆದ್ರೆ ದೇಶ ವಿಭಜನೆ ಆಗುವಾಗ ಆಸ್ತಿ ಪಾಸ್ತಿಯನ್ನೆಲ್ಲ ಅಲ್ಲೇ ಬಿಟ್ಟು ಭಾರತಕ್ಕೆ ಬಂದ್ರು. ಹೀಗೆ ಬಂದವರನ್ನ ಹರಿಯಾಣದ ನಿರಾಶ್ರಿತರ ಕೇಂದ್ರದಲ್ಲಿ ಇಡ್ಲಾಗಿತ್ತು. ಇಲ್ಲಿದ್ದುಕೊಂಡೇ ಓದಿದ ಇವರ ತಂದೆ PP Chhabra 1962ರಲ್ಲಿ IAS pass ಮಾಡ್ಕೊಂಡ್ರು. ಆದ್ರೆ ಇವರಿಗೆ ಕಣ್ಣಿನ ಸಮಸ್ಯೆ ಇದ್ದಿದ್ರಿಂದ ಸೇವೆಗೆ ಸೇರಿಸ್ಕೊಳ್ಳಿಲ್ಲ. ಹೀಗಾಗಿ ಮಗಳನ್ನ IAS ಮಾಡಿಸ್ಬೇಕು ಅಂತ ಅಂದುಕೊಂಡ್ರು. ಈ shalini rajneesh ಓದಿನಲ್ಲಿ ಮುಂದಿದ್ರು. ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆ, ನಾಟಕಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ರು. ಹಾಗೆ ಕಾಲೇಜ್ನಲ್ಲಿ ಕ್ಲಾಸ್ ಮುಗಿದ ಬಳಿಕ IAS ತಯಾರಿ ನಡೆಸೋಕೆ ಶುರು ಮಾಡಿದ್ರು. ಸಾಕಷ್ಟು ಪುಸ್ತಕಗಳನ್ನ ಓದಿದ್ರು. ಡಿಗ್ರಿಯಲ್ಲಿ BA ಓದಿ ಚಿನ್ನದ ಪದಕ ಗೆದ್ರು. ನಂತರ ಸೈಕಾಲಜಿ ವಿಷಯದಲ್ಲಿ MA ಸ್ನಾತಕೋತ್ತರ ಪದವಿ ಪಡೆದ್ರು. ಇಲ್ಲೂ ಕೂಡ ಗೋಲ್ಡ್ ಮೆಡಲಿಸ್ಟ್ ಆಗಿದ್ರು. ಇಂತಹ ಶಾಲಿನಿ 1989ರಲ್ಲಿ ಮೊದಲ ಬಾರಿ IAS ಪರೀಕ್ಷೆ ಬರೆದ್ರು. ಇವರ ಕಠಿಣ ಶ್ರಮ ಮತ್ತು ಅದೃಷ್ಟ, ಮೊದಲ ಪ್ರಯತ್ನದಲ್ಲೇ IAS pass ಆಗಿದ್ದು ಮಾತ್ರ ಅಲ್ಲದೆ ಮಹಿಳಾ ಅಭ್ಯರ್ಥಿಗಳಲ್ಲಿ ಟಾಪರ್ ಆಗಿದ್ರು. ಅದು ಇವರ ಬರ್ತ್ಡೇ ದಿನವೇ ರಿಸಲ್ಟ್ ಬಂದಿದ್ದು ಇವರಿಗೆ ಡಬಲ್ ಖುಷಿಯಾಗಿತ್ತು. IAS pass ಮಾಡಿದ ಶಾಲಿನಿಗೆ ಕೇಡರ್ ಹಂಚಿಕೆಯಾಗಿದ್ದು ನಮ್ಮ ಕರ್ನಾಟಕದಲ್ಲಿ. ಅದಕ್ಕೂ ಮುನ್ನ ಇವರು ಉತ್ತರಾಖಂಡದ ಮಸೂರಿಯಲ್ಲಿರುವ IAS training ಸೆಂಟರ್ನಲ್ಲಿ ಒಂದು ವರ್ಷ ಕಠಿಣ ತರಬೇತಿಯನ್ನು ಪಡೆದ್ರು.
ಟ್ರೈನಿಂಗ್ ಮುಗಿಸಿ ಕರ್ನಾಟಕಕ್ಕೆ ಬರೋ ಸಮಯದಲ್ಲಿ ದೂರದ ಊರಿಗೆ ಕೆಲಸಕ್ಕೆ ಕಳುಹಿಸೋದು ಹೇಗೆ ಅಂದುಕೊಂಡ ಇವರ ಪೋಷಕರು ಮದುವೆ ಮಾಡಿಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ರು. ಇವರ ಅದೃಷ್ಟಕ್ಕೆ ತಮ್ಮ ಸ್ನೇಹಿತರ ಮಗ ರಜನೀಶ್ ಗೋಯಲ್ IAS ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಾ ಇರೋದು ಗೊತ್ತಾಗಿತ್ತು. ಬಳಿಕ ಮದುವೆ ಪ್ರಸ್ತಾಪವನ್ನ ಮುಂದಿಟ್ಟರು. ಇಬ್ಬರ ಒಪ್ಪಿಗೆಯಂತೆ 1990ರಲ್ಲಿ ಶಾಲಿನಿ ರಜನೀಶ್ ಅನ್ನೋರನ್ನ ಮದುವೆ ಆದ್ರು. IAS training ಜೊತೆಗೆ ಮದುವೆ ಮುಗಿಸಿಕೊಂಡು ವೃತ್ತಿ ಜೀವನಕ್ಕಾಗಿ ಕರ್ನಾಟಕಕ್ಕೆ ಬಂದಿದ್ದ ಶಾಲಿನಿ ರಜನೀಶ್ ಮೊದಲು ಕೋಲಾರ ಜಿಲ್ಲೆಯಲ್ಲಿ ಪ್ರೊಬೇಷನರಿ ಪೀರಿಯಡ್ ಶುರು ಮಾಡಿದ್ರು. ಇವರು ಉತ್ತರ ಭಾರತದವರು, ಕನ್ನಡ ಭಾಷೆ ಬರಲ್ಲ. ಹೀಗಾಗಿ ಕನ್ನಡ ಬಾರದೆ ಇದ್ದಿದ್ದು ಇವರಿಗೆ ಟೆನ್ಷನ್ ಆಯ್ತು. ಈ ಟೈಮ್ನಲ್ಲಿ ನೆರವಿಗೆ ಬಂದ ಗಂಡ ಕನ್ನಡ ಕಲಿಯೋಕೆ ಸಹಾಯ ಮಾಡಿದ್ರು. ಕನ್ನಡ ಭಾಷೆಯನ್ನ ನಿರ್ಲಕ್ಷ್ಯ ಮಾಡದೆ ಗಂಭೀರವಾಗಿ ತೆಗೆದುಕೊಂಡ ಶಾಲಿನಿ ಪ್ರೊಬೇಷನರಿ ಪೀರಿಯಡ್ ಮುಗಿಸಿಕೊಂಡು ಮೊದಲೇ ಕನ್ನಡ ಕಲ್ತ್ರು. ಪ್ರೊಬೇಷನರಿ ಪೀರಿಯಡ್ ಮುಗಿಸಿದ shalini rajneesh ಅವರನ್ನ ಮಂಗಳೂರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೇವೆಗೆ ನೇಮಕ ಮಾಡಿಕೊಳ್ಳಲಾಯಿತು. ಅದೇ ಅವಧಿಯಲ್ಲಿ ಮಂಗಳೂರು ಯೂನಿವರ್ಸಿಟಿಯಲ್ಲಿ PhDಗೆ ಹೆಸರು ನೋಂದಾಯಿಸಿಕೊಂಡು 2000ನೇ ಇಸುವಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ವಿಷಯದಲ್ಲಿ PhD ಪೂರ್ಣಗೊಳಿಸಿದ್ರು. ಇದಾದ ಬಳಿಕ ರಾಜ್ಯ ಸರ್ಕಾರ ಇವರನ್ನ 2004ರಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಯಾಗಿ ನೇಮಿಸಿತು. ಇದರೊಂದಿಗೆ DC ಆಗಬೇಕು ಎಂಬ ಶಾಲಿನಿ ಕನಸು ಕೂಡ ನೆರವೇರಿತು. ಅದರ ಜೊತೆಗೆ ಜವಾಬ್ದಾರಿಗಳು ಹೆಚ್ಚಾದ್ವು. DC ಆದ ಒಂದೇ ವರ್ಷದಲ್ಲಿ ಬೆಳಗಾವಿಯಲ್ಲಿ ಭೀಕರ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಯಿತು. ಅದನ್ನ ಯಶಸ್ವಿಯಾಗಿ ನಿರ್ವಹಿಸಿ ಮೆಚ್ಚುಗೆ ಗಳಿಸಿದ್ರು. ಜೊತೆಗೆ ಬೆಳಗಾವಿಯಲ್ಲಿ ಮೊದಲ ವಿಧಾನಸಭೆ ಅಧಿವೇಶನ, ಗ್ರಾಮ ವಾಸ್ತವ್ಯ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಆಯೋಜಿಸಿದ್ರು. ಬೆಳಗಾವಿ DC ಬಳಿಕ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡಿದ shalini rajneesh ಹಲವು ಸುಧಾರಣೆಗಳನ್ನ ತಂದ್ರು. ಸಕಾಲ ಯೋಜನೆಯನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದ್ರು. ಮಹಿಳೆಯರ ಸಬಲೀಕರಣ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಪಂಚಾಯತ್ ರಾಜ್ಗೆ ಹೆಚ್ಚು ಒತ್ತನ್ನು ಕೊಟ್ಟರು. ಇದಕ್ಕೆ ಹಲವು ಪ್ರಶಸ್ತಿಗಳು ಇವರನ್ನ ಹುಡುಕಿಕೊಂಡು ಬಂದ್ವು. ಅಲ್ಲದೆ ಕರ್ನಾಟಕ ಮಹಿಳಾ ಯೂನಿವರ್ಸಿಟಿ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿತು. ಎಷ್ಟು ಮಾತ್ರ ಅಲ್ಲದೆ ಶಾಲಿನಿ ಪತ್ರಿಕೆಗಳಲ್ಲಿ ಅಂಕಣವನ್ನ ಬರೆಯೋಕೆ ಶುರು ಮಾಡಿದ್ರು. ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇತ್ತು. ಬಳಿಕ ಕನ್ನಡ ಸೇರಿ 5 ಭಾಷೆಯಲ್ಲಿ 13ಕ್ಕೂ ಹೆಚ್ಚು ಪುಸ್ತಕವನ್ನ ಬರೆದ್ರು. shalini rajneesh ಪತಿ ರಜನೀಶ್ ಗೋಯಲ್ ಕೂಡ IAS ಅಧಿಕಾರಿ. ಕರ್ನಾಟಕದ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗೂ ಕೂಡ ಇದ್ರು. ಆದ್ರೆ 2024ರಲ್ಲಿ ಇವರು ನಿವೃತ್ತರಾದ್ರು. ಹೀಗಾಗಿ ತೆರವಾದ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹುದ್ದೆಗೆ ಪತ್ನಿ shalini rajneesh ಅವರನ್ನೇ ನೇಮಿಸಲಾಯಿತು. ಇದರೊಂದಿಗೆ ರಾಜ್ಯದಲ್ಲಿ ಈ ಹುದ್ದೆಗೇರಿದ 5ನೇ ಮಹಿಳೆಯನ್ನು ಹೆಸರು ಮಾಡಿದ್ರು. ಇನ್ನು ಸರ್ಕಾರದ ಚೀಫ್ ಸೆಕ್ರೆಟರಿ ಆಗಿರೋ ಡಾಕ್ಟರ್ ಶಾಲಿನಿ ರಜನೀಶ್ಗೆ ತಿಂಗಳಿಗೆ 2,25,000 ಬೇಸಿಕ್ ಸ್ಯಾಲರಿ ಇದೆ. ಇದರ ಜೊತೆಗೆ ಹಲವು ಭತ್ಯೆಗಳು ಸಿಗುತ್ತೆ. ಇವರು ಹೆಣ್ಣು ಮಗುವೊಂದನ್ನ ದತ್ತು ಪಡೆದಿದ್ದಾರೆ. ಹೆಸರು ಮುಸ್ಕಾನ್. ಇಂತಹ shalini rajneesh Kannada, Sanskrit, Punjabi, English, Hindi ಭಾಷೆಗಳನ್ನ ಮಾತಾಡಬಲ್ಲರು. ಜೊತೆಗೆ ಅಂಗಾಂಗ ದಾನ ಪ್ಲೆಡ್ಜ್ ಮಾಡಿ ಹಲವರಿಗೆ ಮಾದರಿಯಾಗಿದ್ದಾರೆ. ಇವರ ತಂದೆ ತಾಯಿ ಕೂಡ ಸಾಯುವ ಸಮಯದಲ್ಲಿ ಅಂಗಾಂಗ ದಾನ ಮಾಡಿದ್ರು. ಇದೇ ಅವರಿಗೆ ಸ್ಫೂರ್ತಿಯಾಗಿತ್ತು. ಇಷ್ಟೆಲ್ಲ ಸಾಧನೆ ಮಾಡಿದ ಶಾಲಿನಿ ಈಗ ರಾಜ್ಯದ ಉನ್ನತ ಹುದ್ದೆಯಲ್ಲಿದ್ದಾರೆ. ಬೇರೆ ರಾಜ್ಯದಿಂದ ಬಂದಿದ್ರೂ ಕೂಡ ಕನ್ನಡ ಕಲಿತು ಇಲ್ಲಿಯವರ ಕಷ್ಟಗಳನ್ನ ಅರಿತು ಜನಸೇವೆ ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ.